ನಾ ಅಜಯ್ ಮೊನ್ನೆ ಆಗ್ಲೇ ಅದನ್ನೇ ಹೇಳ್ತಾ ಇದ್ದೆ ಅಜಯ್ಗೆ, ಈ ತರ ಕಿಟ್ಟಿ ಅವಾಗವಾಗ ಜಿಮ್ಗಳು ಹೋಟ್ಲ್ಗಳು ಓಪನ್ ಮಾಡ್ತಾನೆ ಇರಬೇಕು, ಅಟ್ಲೀಸ್ಟ್ ಅವಾಗಾದ್ರೂ ನಾವೆಲ್ಲ ಒಂದ್ ಕಡೆ ಸೇರ್ತಾ ಇರ್ತೀವಿ ಅಂತ. ಸೊ ನೆನಪುಗಳು ತುಂಬಾ ಇದೆ. ಅದರಲ್ಲಿ ಕಿಟ್ಟಿಗೆ ನಾವು ತುಂಬಾ thanks ಹೇಳ್ಬೇಕು. ಸೊ ಹೊಸ ಫಿಟ್ನೆಸ್ ಗುರು, ಎಲ್ಲರಿಗೂ ಇವತ್ತು ಯಂಗ್ಸ್ಟರ್ಸ್ಗೆ ತುಂಬಾ ಫಿಟ್ ಆಗಿರೋದಂಗೆ, ಹೆಲ್ದಿ ಆಗಿರೋದಂಗೆ ಅನ್ನೋದು ಆ, ಪ್ರತಿಯೊಂದು ಜಿಮ್ಗಳು ಓಪನ್ ಮಾಡೋದ್ರ ಮುಖಾಂತರ ಹೇಳ್ಕೊಡ್ತಾ ಇದ್ದಾರೆ. ಸೊ ಕಿಟ್ಟಿಗೆ thanks ಹೇಳ್ಬೇಕು.
ಸರ್, ನೀವಿಬ್ರು ನಾವು ಫಸ್ಟ್ ಡೇ ಹೇಗ್ ನೋಡಿದಾಗ ಹೆಂಗಿದ್ರು ಇವತ್ತು ಹಂಗೆ ಇದ್ದೀರಾ. ಅದಕ್ಕೆ ಕಾರಣ ಪಾನಿಪುರಿ ಕಿಟ್ಟಿ ಅವ್ರ ಜಿಮ್ ಏನೋ ಹೇಗೆ ಅಂತ. ನೀವಂತೂ ನಿಮ್ ಮಗಳು ಪಕ್ಕದಲ್ಲೇ ಇದ್ದಾರೆ, ಮಗಳೇನಾ ಅಂತ ಅನ್ಸತ್ ಅನ್ಸಲ್ಲ, ಓಕೆನಾ? ಸೊ ಅಷ್ಟೇ ಹೆಂಗಾಗಿದ್ದೀರಾ ಇವತ್ತಿಗೂ ಕೂಡ, ಅದೇ ಸೀಕ್ರೆಟ್ ಅದಕ್ಕೆ ಕೇಳಿದ್ದು.
ನಂದು ಫ್ಯೂಚರ್ ಶಾರ್ಟ್ಲಿ ಹಂಗೆ ಇದೆ.
ಇಬ್ರು ನಾವು ಫಸ್ಟ್ ಡೇ ನೋಡಿದಾಗ ಯಾವ ಹೇಗಿದ್ರು ಅವ್ನ್ ಹಾಗೆ ಇದ್ದೀರಾ ಇಬ್ರು.
ಇಲ್ಲ, ನಮ್ಮ ಲೈಫ್ ಹೆಂಗಾಗೋಗಿದೆ ಅಂದ್ರೆ, ನನ್ನ ಲೈಫಲ್ಲಿ ನಾನು ಈ ರೆಗ್ಯುಲರ್ ಬಟ್ಟೆ ಹಾಕೋದಕ್ಕಿಂತ ನಮ್ಮ ಲೈಫ್ ಅರ್ಧ ಟ್ರ್ಯಾಕ್ ಶೂಟಲ್ಲೇ ಕಳೆದೋಯ್ತು. ಸೊ ನನ್ನ ಮನೇಲಿ ಇವತ್ತು ಬಟ್ಟೆಗಿಂತ ಜಾಸ್ತಿ ಟ್ರ್ಯಾಕ್ ಶೂಟೇ ಇರೋದು. ಆಮೇಲೆ ಮನೆಗಿಂತ ಜಾಸ್ತಿ ನಾನು ಜಿಮ್ಮಲ್ಲೇ ಇರ್ತೀನಿ. ಸೊ ಯಾರೇ ಬಂದು ಫೋನ್ ಗೀನ್ ಮಾಡ್ ಯಾರೇ ಬಂದು ಫೋನ್ ಗೀನ್ ಮಾಡಿದ್ರು ಎಲ್ಲಿ ಅಂದ್ರೆ ಜಿಮ್ಮಿಗೆ ಬನ್ನಿಯಪ್ಪ ಅಂತ ಹೇಳ್ತೀನಿ. ಅರ್ಧ ದಿನ ನಾವು ಫುಲ್ ಜಿಮ್ಮಲ್ಲೇ ಕಳೀತಾ ಇರ್ತೀವಿ. ಅಂಡ್ ಈಗ ಹೊಸ ಸೇರ್ಪಡೆ ನನ್ನ ಮಗಳು ಸಹ ಜಿಮ್ಮಿಗೆ ಜಾಯಿನ್ ಆಗಿದ್ದಾಳೆ. ಸೊ ಎಂಟೈರ್ ಫ್ಯಾಮಿಲಿ ಆಲ್ಮೋಸ್ಟ್ ಜಿಮ್ಮಲ್ಲೇ ಇರ್ತೀವಿ.
ಪ್ರೇಮ್ ಸರ್, ಈಗಿನ ಯಂಗ್ ಜನರೇಷನ್ಗೆ ಅಂದ್ರೆ ಪ್ಯಾಕ್ಸ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಬೇರೆ ಬೇರೆ ರೀತಿಯಾದಂತ ಮಾರ್ಗ ಅನುಸರಿಸ್ತಾರೆ. ಅಂತವ್ರಿಗೆ ಏನಾದ್ರು ಕಿವಿ ಮಾತು ಹೇಳ್ತೀರಾ ನೀವು?
ಸೊ ಪ್ಯಾಕ್ಸ್ ಅಂದ್ರೆ ಸರ್, ಪ್ಯಾಕ್ಸ್ ಬಂದು ನಮ್ಗೆ ವರ್ಕೌಟ್ ಮಾಡೋದಕ್ಕಿಂತ ಜಾಸ್ತಿ packs are made by kitchen ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದು ಯಾವತ್ತು ನಾವು ಎಷ್ಟು ಡಯಟಲ್ಲಿ ಇರ್ತೀವಿ, ಎಷ್ಟು ಫಾಸ್ಟಿಂಗ್ ಅಲ್ಲಿ ಇರ್ತೀವಿ, ಯಾವ ರೀತಿ ಡಿಸಿಪ್ಲಿನ್ ಲೈಫ್ ನಾವು ಅನುಸರಿಸ್ತೀವಿ, ಅದ್ರ ಮೇಲೆ ಪ್ಯಾಕ್ಸ್ ಡಿಪೆಂಡ್ ಆಗುತ್ತೆ. ಆಮೇಲೆ ಅದನ್ನ ಯಾವಾಗಲೂ ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಸೊ ಹಾಗಾಗಿ ನಾವೆಲ್ಲ ಏನ್ ಮಾಡ್ತೀವಿ, ಯಾವ್ದಾದ್ರು ಸಿನಿಮಾಗೆ ಪ್ರಿಪೇರ್ ಆಗ್ಬೇಕಂದ್ರೆ ಅದಕ್ಕೊಂದು ಮೂರ್ ನಾಲ್ಕು ತಿಂಗಳು ಮುಂಚೆನೆ ನಾವು ಬೇರೆ ಡಯಟು, ಬೇರೆ ವರ್ಕೌಟ್ ಎಲ್ಲಾನು ಸ್ಟಾರ್ಟ್ ಮಾಡ್ತೀವಿ. ಆ ಸಿನಿಮಾ ಶೂಟಿಂಗ್ ಆಗೋ ಟೈಮಿಗೆ ಕರೆಕ್ಟಾಗಿ ಆ ಮಸಲ್ ಫಾರ್ಮ್ ಆಗಿರುತ್ತೆ. ಆ, ಅಲ್ಲಿ ನಾವು ಪ್ಯಾಕ್ಸ್ನ ತೋರ್ಸೋದಕ್ಕೆ ಚೆನ್ನಾಗಿರುತ್ತೆ.
ಸರ್, ನಿಮ್ಮ ನಿಮ್ಮ ಒಂದು ಹಂಕ್ ಇದಕ್ಕೆ ಹಂಕ್ನೆಸ್ಗೆ ಒಂದು ಸೀಕ್ರೆಟ್ ರಿವೀಲ್ ಮಾಡೋದಾದ್ರೆ ಏನ್ ಸೀಕ್ರೆಟ್ ಹೇಳ್ತೀರಿ ಎಲ್ರಿಗೂ ಅಂತ?
ಏನಿಲ್ಲ, ಖುಷಿಯಾಗಿರೋದು ನನ್ನ ಸೀಕ್ರೆಟ್. ಸಿ, ಬೇರೆ ಬೇರೆ ಅನ್ನೆಸೆಸರಿ ಕಮಿಟ್ಮೆಂಟ್ಸ್ ಇಲ್ಲ. ಸಿನಿಮಾ ಅಂತ ಬಂದಾಗ ಶ್ರದ್ಧೆ ನಾವು ಸಿನಿಮಾ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಅದಿಲ್ಲದೆ ಇರಾಗ ಫ್ಯಾಮಿಲಿ ಜೊತೆಲಿ, ಫ್ರೆಂಡ್ಸ್ ಜೊತೆನಲ್ಲಿ ಎಲ್ಲ ಆರಾಮಾಗಿ ಆ, ಏನು ಟೆನ್ಷನ್ ಮಾಡ್ಕೊಳ್ತೀರಾ, ನೆಗೆಟಿವ್ ಮೈಂಡ್ ಸೆಟ್ ಹೋಗ್ತೀರಾ, ತುಂಬಾ ಪಾಸಿಟಿವ್ ಆಗಿ ಯಾವಾಗ್ಲೂ ಖುಷಿ ಖುಷಿಯಾಗಿರ್ತೀವಿ. ಅದು ಮೈನ್ ರೀಸನ್ ಅಂತ ಹೇಳ್ತೀವಿ.